ನಮ್ಮ ಪಾರವನ್ ಕಾಲ್ಗುಣದಿಂದ ರೊಕ್ಕದ ಸುರುಮಳಿನ ಹಾಕತತಿ. ಮೊನ್ನೆ ಅಲ್ಲಿ ಹೋಗ್ಯಾ ಆಕಳ ಕೊಟ್ರು, ಒಂದು ಬೋರ್ಮಾಳ ಕೊಟ್ರು, ಕಾಳು ಕಡಿ ಕೊಟ್ರು, ಅಷ್ಟೆಲ್ಲ ಕೊಟ್ರು. ಈ ಮತ್ತ ನನ್ನ ಮಕ್ಕಳಿಗೆ ಬಟ್ಟಿನೂ ತಂದ್ಲು. ಈಗ ನೋಡಿದ್ರೆ ಚೈನಾ ತಗೊಂಡು ರೊಕ್ಕ ಕೊಟ್ಟಾಳ ನಮ್ಮ paaru. ನಮ್ಮ paaru ಹಿಂಗ ರೊಕ್ಕ ಕೊಡ್ತಾನ ಇದ್ರ ಚಲೋದೊಂದು ಮನಿ ಕಟ್ಟಿಸ್ಬಿಡ್ತೀನಿ ವ. ಈ ಹರ್ಕಲ್ ಮುರ್ಕಲ್ ಮನ್ಯಾಗ ಯಾಕಿರ್ಬೇಕು? ಪಾರವನ್ ಮುಂದೆ ಒಂದ್ ಎರಡು ಕಣ್ಣೀರು ಉದುರಿಸಿಬಿಟ್ರೆ ಮುಗಿದು ಹೋತ್. ಹೆಂಗಾರ ಮಾಡಿ ರೊಕ್ಕ ಹೊಂದಿಸ್ತಾಳ, ಚಲೋ ಅಂತಂಗ ಒಂದು ಮನಿ ಕಟ್ಸಿದ್ರ ಆಗೋಗುತ್ತ. ಇನ್ನೇನೈತಿ? ಹಾಲು ಮಾರಿದ ರೊಕ್ಕ, ಮತ್ತು ಈ ಹೊಲ್ದಾನ್ ರೊಕ್ಕ, ಹಂಗ ಪಾರವನ್ ಕಡೆ ಬಂದಾಗ ಸರ್ತಿ ಒಮ್ಮೆ ರೊಕ್ಕ ಇನ್ನ ಇಸ್ಕೊಂಡ್ರ ರೊಕ್ಕನೋ ರೊಕ್ಕ, ರೊಕ್ಕನೋ ರೊಕ್ಕ, ರೊಕ್ಕ ಸುರುಮಳಿನೋ ಸುರುಮಳಿ. ಅತ್ತಿ ಮುಂದೆ ಅದಕ್ಕೆ ಸುಳ್ಳು ಹೇಳಿದ್ವೆ? ನಾನು ನಿನ್ನೇನಾರ ಕಾಲನ್ ಗೆಜ್ಜೆ ಕೊಡಿಸಂತೆ ನಾ ಕೇಳಿದ್? ನಾನು ಚೈನಾ ಕೊಡಿಸಂತ ಏನೂ ಕೇಳಿಲ್ಲ, ಬರೀ ಸುಳ್ಳು ಹೇಳ್ತಿ. ಅಮ್ಮ ಹೇಳ್ತಾಳ ಸುಳ್ಳು ಹೇಳಬಾರ್ದು ಮಕ್ಕಳು ಅಂತಂತಾರ. ನೀವ ದೊಡ್ಡರು ಸುಳ್ಳು ಹೇಳ್ತೀರಿ, ಮತ್ತು ನಮಗೆ ಸುಳ್ಳು ಹೇಳ್ಬಾರ್ದು ಅಂತಾರ. ಅಯ್ಯೋ ಪೆದ್ ಮುಂಡೆದು ಹೇಳ್ರಿ ನೋಡಿಲ್ಲ, ಆಡ್ ಸುಳ್ಳು ಹೇಳಿದ್ದಕ್ಕೆ ನಿಮ್ಮ ಅತ್ತಿ ತಗೊಂಡ್ರೆ ರೊಕ್ಕ ಕೊಟ್ಲು. ಇದ ರೊಕ್ಕ ಕೊಟ್ಟು ಚೈನಾ ತಗೊಂತೀನಿ ನಿಮ್ಮ ಕಾಲನ್ ಚೈನಾ. ಆಟ್ ಸುಳ್ಳು ಹೇಳಿಕಂದ್ರೆ ನಿಮ್ಮ ಅತ್ತಿ ರೊಕ್ಕ ಕೊಡ್ತಿಲ್ಲ ಅಂತ ಮಾಡ್ರೇನ? ಹೇಳ್ರಿ. ಇನ್ನು ನಾವು ಚಂದಾಗ ಬದುಕುದು ಯಾವಾಗ? ಹಿಂಗೆ ಸುಳ್ಳು ಒಂದು ಸೊಟ್ಟ ಅಂತ ಹೇಳಿದಾಗ ನಾವು ಮುಂದಕ್ಕೆ ಬರೋದು. ಆಕೆ ನಿಮ್ಮಮ್ಮ ಹೇಳ್ತಾಳ ಹ್ಞೂ ಅಂತ ಗೋನ್ ಆಡತ್ತಾರ. ನೀವು ನಿಮ್ಮ ಅಪ್ಪನ ಮುಂದೆ ಏನು ಹೇಳಕ್ ಹೋಗ್ಬೇಡ. ಚೀಲದಾಗ ಒಂದು ಅರ್ಧ ಸೇರು ಸಜ್ಜಿ ತಗೊಂಡು ಆಕೆ ಶಿವಮ್ಮನ ಅಂಗಡಿ ಹೋಗಿ ಹಾಕ. ಆಕೆ ಒಂದು ನಾಲ್ಕೈದು ಇವನ್ ಕೊಡ್ತಾ, ಏನೋ ಚುಮ್ಮರಿ ಉಂಡಿ. ಅವನ್ನ ನೀನು ನಿಮ್ಮ ಅಕ್ಕ ಕುಂತ್ಕೊಂಡು ತಿನ್ರ ಅಯ್ಯವ. ಮತ್ತು ಯಾವಾಗರೊಮ್ಮೆ ನಾನು ಇವನ್ನ ಸಜ್ಜಿ ಹಾಕಿ ಉಂಡಿ ತರ್ತೀನಿ ಅಂದ್ರೆ ಬ್ಯಾಡಂತಿ, ಇವತ್ತು ಮಾತ್ರ ತಗೊಂಬಾ ಅಂತೀಯಲ್ಲ. ಅಯ್ಯೋ ನನ್ನ ಬಂಗಾರ ಗಿಂಡಿ, ಇವತ್ತ ಗಾ ನಿನ್ನಿಂದ ನೋಡಿಲ್ಲ ನನ್ನ ಕೈಯ ಲಕ್ಷ್ಮಿ ಬಂದ್ಲು, ಇಲ್ಲ ಅಂದ್ರೆ ಬರ್ತಿತ್ತನು. ಅದಕ್ಕೆ ಇವತ್ತು ಹೇಳಾಕತ್ತೀನಿ, ಹೋಗ್ಯವ. ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮೀ ಬಾರಮ್ಮ, ನನ್ನನ್ನು ನೋಡ್ಕೊಂತ ಕುಣಕುಣದು ಬಾರಮ್ಮ, ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮೀ ಬಾರಮ್ಮ. ದೊಡ್ಡಾರ ಯಾವಾಗಲೂ ಹಂಗ. ಸಣ್ಣ ಹುಡುಗರಿಗೆ ಮಾತ್ರ ಅದನ್ನ ಮಾಡಬಾರ್ದು ಇದನ್ನ ಮಾಡಬಾರ್ದು ಅಂತ ಹೇಳ್ತಾರ. ತಾ ಮಾತ್ರ ಸುಳ್ಳುನು ಹೇಳ್ತಾರ, ಕಳ್ತನನು ಮಾಡ್ತಾರ, ಎಲ್ಲನೂ ಮಾಡ್ತಾರ. ನಮಗೆ ಮಾತ್ರ ಅದನ್ನ ಮಾಡಬೇಡ ಇದನ್ನ ಮಾಡಬೇಡ ಅಂತ ಹೇಳ್ತಾರ. ದೊಡ್ಡರಂದ್ರೆ ಹಿಂಗ. ರಾಜಮ್ಮನ ಮೊಮ್ಮಗಳನ್ನ ಹೊಡೆದು ಬಂದೆ ಅಂತ ಎದಕ್ಕೆ ಆಕಿನ ಎದಕ್ಕೆ ಹೊಡೆದು ಬಂದಿ? ನಾ ಎಲ್ಲಿ ಹೊಡೆದೀನಿ? ಸುಳ್ಳ ಪಳ್ಳ ಹೇಳ್ತಾಳ ಆಕಿ, ನಾ ಹೊಡೆದಿಲ್ಲವ ಆಕಿನ. ಆ ಹುಡುಗಿನ ಬಂದು ಹೇಳ, ಕೈ ಎಲ್ಲ ಹರ್ಕೊಂಡಿ, ಆ ಹುಡುಗಿನ ಹಂಗೆ ಕರ್ಕೊಂಡಿ, ಸುಳ್ಳು ಹೇಳ್ತಾರನ? ನಾನು ನಿನಗೇನೇನು ಮಕ್ಕಳು ಸುಳ್ಳು ಹೇಳಬಾರ್ದು ಅಂತ ಏನಿಲ್ಲ, ಕಳ್ಳತನ ಮಾಡಬಾರ್ದು ಸುಳ್ಳು ಹೇಳಬಾರ್ದು ಅಂತ ಏನಿ, ಮತ್ತೆ ನನ್ನ ಮುಂದೆ ಸುಳ್ಳು ಹೇಳ್ತೀಯಾ? ಅವು ನೋಡಿದ್ರೆ ಸುಳ್ಳು ಹೇಳತ್ತಾಳ, ನೀ ನೋಡಿದ್ರೆ ಸುಳ್ಳು ಹೇಳ್ಬೇಡ ಅಂತಿ. ಯಾರ ಮಾತು ಕೇಳ್ಬೇಕು ನಾನು? ನಿಮ್ಮ ಏನು ಸುಳ್ಳು ಹೇಳಂದ್ಲ? ಅಲ್ಲಿ ಪಾರ್ವತಿ ಗೆಳತಿ ಬಂದಿದ್ಲು, ಆಕೆ ಜೊತೆ ಕುಂತಿದ್ಲು. ಪಾರ್ವತಿ ಮಾತಾಡ್ಕೊಂತ ಈಕೆ ನಮ್ಮವ್ವ ಅಲ್ಲಿ ಕರ್ಕೊಂಡು ದಬ ದಬ ಬಡದ್ಲು. ನಾ ಏನೂ ಕೇಳೇ ಇಲ್ಲ ಅಮ್ಮ, ಆದ್ರೂ ಚೈನಾ ಕೊಡಸಂತೆ ಕೇಳ್ತೀನಿ ನಿನ್ನಂತೆ ದಬ ದಬ ಬಡದು ಬಿಟ್ಲು ಅಲ್ಲನ. ಆಕೆ ಪಾರ್ವತಿ ಬಂದು ಬಿಡಿಸಿಲ್ಲ. ಏನಂತ ಕೇಳಲು ಪಾರ್ವತಿ, ಚೈನ್ ಬೇಕಂತ ಅಂದ್ಲು. ಹೊಡಿಬೇಡವ ನಾನು ಸಸ್ತ್ಯಾರನ ಅಂದ್ಲು. ಅಯ್ಯೋ ಕ್ಯಾವು ಏನೇನ ಅಂದ್ಲು. ಆಕೆ ಅತ್ತಿದ್ರಿ ನಾಟಕ ಮಾಡಿಲ್ಲ ತಗೊಂತ. ಆಕೆ ಅತ್ತಿ ರೊಕ್ಕ ಕೊಟ್ಲು, ಚೈನಾ ತಗೋರಿ ಅಂತೇಳಿ. ಅವು ನೋಡಿದ್ರೆ ಹಿಂಗತಿ ಆತ, ನೀವು ನೋಡಿದ್ರೆ ಹಿಂಗತಿ ಆತ. ಹಿಂಗತಿ ಮಾಡಿಲ್ಲ ನಿಮ್ಮ ಆತಾತ. ನಾ ಎಲ್ಲ ಹೇಳ್ತೇನಂತ, ಆದ್ರೆ ನೋಡುವ ಇನ್ನೊಂದ್ಸತಿ ಹೇಳ್ತಾನೆ, ಹಂಗೆ ಸುಳ್ಳು ಹೇಳಕ್ಕೆ ಹೋಗ್ಬಾರ್ದು ಮಕ್ಕಳು. ಯಾರ ಸುಳ್ಳು ಹೇಳಂದ್ರೂ ಸುಳ್ಳು ಹೇಳಕ್ಕೆ ಹೋಗ್ಬಾರ್ದು. ನೋಡಿಲೆ, ನೀ ಏನಾರ ಇನ್ನೊಂದು ಸುಳ್ಳು ಹೇಳಿದ ಗೊತ್ತಾತಂದ್ರೆ ನಿಮ್ಮ ಅಪ್ಪನ ಮುಂದೆ ಹೇಳ್ಸಿ ನಿನ್ನ ತೂಗ ಹಾಕಿಸ್ತೀನಿ, ನೆನ್ಪಿಟ್ಕೋ. ಮತ್ತು ಅವು ಹೇಳಿದ್ರ ನಿಮ್ಮ ಅಪ್ಪನ ಹತ್ರ ಹೋಗಿ ಹೇಳ್ರಿ, ಅವ್ವ ಹಿಂಗತಿ ಸುಳ್ಳು ಹೇಳಂತ ನೋಡಂತೆ. ಆಟ ಮಾಡ್ತೀನಿ ಅಮ್ಮ, ಅಪ್ಪನ ಮುಂದೆ ಹೇಳ್ತಾನೆ. ಹಾಂ, ನಮ್ಮ ಪಾರವನ ಕಡೆ ರೊಕ್ಕ ಇಸ್ಕೊಂಡಾಣ ಹಿಂಗತಿ ನಾಟಕ ಮಾಡಿ ಎಷ್ಟು ದುರಾಸೆ ಹೆಣ್ಣೈತಿ, ಎಷ್ಟೆಲ್ಲ ಕೊಟ್ಟರು ಎಷ್ಟೆಲ್ಲ ಮಾಡಿದ್ರು ಮತ್ತೆ ಇನ್ನೂ ಈಕಿದು ಆಸೆ ಕಮ್ಮಿತಿನೇ ಇಲ್ಲಂಗಾಗೈತಿ. ಹಿಂಗತಿ ಯಾವ್ದಾರ ಕೆಲಸ ಕೆಡತ್ತ ಈಕಿ ಬರೀ ನಾಟಕ ಮಾಡ್ಕೊಂತ ಮಾಡಂಗಿಲ್ಲ ಅನ್ನೋದು, ಮತ್ತೆ ನಾಟಕ ಮಾಡೋದು, ರೊಕ್ಕ ಇಸ್ಕೊಳೋದು. ಅದು ನಮ್ಮ ಪಾರವ ಸುಮ್ಮನೆ ಕೊಟ್ಟು ಬಿಡ್ತೈತಿ. ಇದಕ್ಕೇನು ಮಾಡೋಕೆ ತಡಿ, ಹಂಗೆ ಮಾಡ್ತೀನಿ. ಬರ್ಲಿ ಅವ ಐತಿ ವಾಲ್ಗಾಕಿದ ಅವಂಗ ಹೇಳಿ ಮಾಡಿಸ್ತೀನಿ.
ಯವ್ವ, ಇನ್ನೂ ಗೌಡ್ರು ಕರಿಯಾಕ ಬಂದಿಲ್ಲ ಪಾರವನ?
ಇನ್ನೇನು ಬರೋ ಹೊತ್ತಾಗೈತಿ, ಬರ್ತಾರೇನು. ಮತ್ತು ಆಕಿನೂ ನಿಮ್ಮ ಸರೋಜ ತಂಗಿನೂ ಹೊಕ್ಕಳಂತ, ಈಕಿನೂ ಹೊಕ್ಕಳಂತ. ಮತ್ತು ನೋಡಪ್ಪ, ನಾನು ಪಾರವನ್ ಕೂಡ ಹೋಗ್ಬಿಡ್ತೀನಿ.
ನೀ ಎಲ್ಲಿ ಹೋಗ್ತೀವಿ?
ಪಾರ ಹೋಗೋದಿಂದ ಬಿದ್ದವ ಅಪ್ಪ, ಮತ್ತು ಬಾಣೆತನ ಮಾಡಕ್ಕೆ ನಾನು ಬರ್ತೀನಿ ಅಂತೇಳಿ ಅವ್ರು ಹೋಗಿ ಹೇಳಿದ್ದೆ. ಅದಕ್ಕೆ ನಾನು ಬಾಣೆತನ ಮಾಡಿ ಬರ್ತೀನಿ ಒಂದು 2 ತಿಂಗಳು ಹೋಗಿ. ಪಾರವನಂಕರು ನಾನು ಇಲ್ಲಿ ಇಟ್ಕೊಂಡು ಬಾಣೆತನ ಮಾಡೋಕೆ ಆಗಂಗಿಲ್ಲ, ಅದಕ್ಕೆ ಅಲ್ಲೇ ಹೋಗಿ ಬಾಣೆತನ ಮಾಡಿ ಬರ್ತೀನಪ್ಪ. ಹಾಂ, ಅದು ನಮ್ಮ ಕರ್ತವ್ಯ. ಅವ್ರು ಹೆತ್ತ ಹೋದ ಅಂತಂತಿರ್ಬೇಕು, ಆದ್ರೂ ನಾನು ಸಾಕಿನಲ್ಲಪ್ಪ, ಆಕಿನೂ ನನ್ನ ಮಗಳ, ನನಗೂ ನನ್ನ ಮಗಳದು ಬಾಣೆತನ ಮಾಡ್ಬೇಕು ಅನ್ನೋದು ಇರಂಗಿಲ್ಲನ. ಹೋಗಿ ಬರ್ತೀನಪ್ಪ, ಬ್ಯಾಡ ಅನ್ನಕ್ಕೆ ಹೋಗ್ಬೇಡ.
ಹ್ಞೂ ಆಯ್ತಳವ್ವ, ಹೋಗು. ನೀನು ಆಸೆ ಪಟ್ಟಂಗ ನಾ ಯಾಕೆ ಬೇಡ ಅನ್ನಕೋಲಿ, ಹೋಗಿ ಬಾವ.
ನಾ ಹೇಳ್ತೀನಿ ನೋಡ್ತಮ್ಮ, ಮೊದ್ಲೇಕ ನಿನ್ನ ಹೆಂಡತಿನ ಒಂದಿಟ್ಟು ಹದಬಸ್ನಾಗಿಡು.
ಯಾಕೆ ಬೇವ, ಏನಾತು? ಮತ್ತೇನ ರಾದಂತ ಮಾಡಿದ್ಲ?
ಆ ಪಾರವನ ಕಡೆ ರೊಕ್ಕ ಇಸ್ಕೊಂಡಾಳ ನೋಡು, ನಾಟಕ ಮಾಡಿ. ಆ ಹುಡುಗರಿಗೆ ಕಾಲನ್ ಚೈನ್ ಇಲ್ಲ ಅಂತೇಳಿ ಆ ಹುಡುಗರಿಗೆ ಕಲಿಸಿಕೊಟ್ಟು ಏನೇನ ನಾಟಕ ಮಾಡಿ ಸೆರಬಿ ಸುತ್ತಿ ಆ ಹುಡುಗಿನ ರೊಕ್ಕ ಕೊಡುವಂಗೆ ಮಾಡ್ಯಾಳ ನೋಡು. ಇದು ಚಂದ ಇರ್ತತನ ತಮ್ಮ? ಮೊನ್ನೆ ನೋಡಿದ್ರೆ ಅರ್ಬಿ ತರಿಸಿಲ್ಲ, ಈಗ ನೋಡಿದ್ರೆ ಹಿಂಗತಿ ಮಾಡಿಲ್ಲ. ಇದು ಎಷ್ಟು ಸತಿ ಇದು ಇದು ಚಂದನ ಕೊಡ್ತಾರಂತೇಳಿ ತೀರ ಹೆಂಗ ಮಾಡೋದು?
ಏ ಯವ್ವ, ನಾನು ಆಕಿಗೆ ಎತ್ತಿ ಹೇಳ್ತೀನಿ ಬೇ, ಆದ್ರೂ ಕೇಳಂಗಿನೇ ಇಲ್ಲ. ನಾಯಿ ಬಾಲ ಸುದ್ದಿ ಮಾಡ್ಬೋದು, ಆದ್ರೆ ಈಕಿನ ಸುದ್ದಿ ಮಾಡಕ್ ಆಗಂಗಿಲ್ಲ ಬೇ ಯವ್ವ. ನನಗೆ ಸಾಕಾಗಿ ಹೋಗೈತಿ ಈಕಿ ಸಂಬಂಧ.
ನೋಡಪ್ಪ, ಹಿಂಗ ಆದ್ರೆ ಚಂದ ಇರಂಗಿಲ್ಲ. ಈಗ ಬೇಕಿ ಹಿಂಗತಿ ಮಾಡಿಲ್ಲ ಅಂದ್ರೆ ನೋಡಿಲ್ಲ, ನಿನ್ನ ಮರ್ಯಾದಿನೂ ಸುಮಾರ, ನಮ್ಮ ಮರ್ಯಾದಿನೂ ಸುಮಾರ. ಆಕೆ ಆಸೆ ಕಟ್ಟು ಕಡಿವಾಣ ಹಾಕು ಹಂಗಾಕಿ.
ತಡಿ ಮಾಡ್ತೀನಿ. ಇಲ್ಲಿ ಬೇ ಯವ್ವ, ಇನ್ನೊಮ್ಮೆ ಆಕಿ ಬಾಯಾಗ ರೊಕ್ಕ ಅಂತ ಬಂದಿರಬಾರ್ದು, ಹಂಗತಿ ಮಾಡ್ತೀನಿ ಇವತ್ತು.
ನೀ ಹೆಂಗೆ ಬುದ್ಧಿ ಹೇಳ್ತೀಯ ಹೇಳಪ್ಪ ನಿನ್ನ ಹೆಂಡತಿಗೆ. ನಾವು ಏನಾರ ಹೇಳೋಣ, ನಮಗೇನು ಗೊತ್ತಾಗಂಗಿಲ್ಲ ಅಂತ ಬಾಯಿ ಹಾರಿ ಬಿಡ್ತಾಳ. ಮೊನ್ನೆ ನೋಡಿದ್ರ ಆ ಸರೋಜಿಗೆ ಅಂತ ಸೀರೆ ತಂದಿರಿ, paaru ನೋಡಿದ್ರೆ ಚಲೋ ಸೀರೆ ತಂದಿರಿ. ಆಕೆ ಸರೋಜ್ ಏನು ತಿಳ್ಕೊಳಕಿಲ್ಲ? ಹಾಂ, ಇಬ್ರು ಅಕ್ಕ ತಂಗಿಗೆ ಭೇದ ಭಾವ ಮಾಡ್ತಾರನ? ಹಂಗತಿ ಮಾಡಕ್ ಹೋಗ್ಬೇಡಪ್ಪ, ನಾ ಈಗ ಹೇಳ್ತೇನೆ ನೋಡು. ನಿಮ್ಮ ಹತ್ರ ಇದ್ದಂಥದ್ದು ಅದ್ರಾಗ ಒಂದು ರೊಟ್ಟಿ ಹಾಕಿರುವಲ್ದಕ್ಕ ಅದ್ರಾಗ ಹಂಚಿ ಅಕ್ಕಿಗೆ ಅರ್ಧ ಕೊಡ್ರಿ, ಅಕ್ಕಿಗೆ ಅರ್ಧ ಕೊಡ್ರಿ, ಭೇದ ಭಾವ ಮಾಡಕ್ ಹೋಗ್ಬೇಡ್ರಿ. ಹೆಣ್ಮಕ್ಳು ತವ್ರ ಮನೆಗೆ ಬಂದು ಕಣ್ಣೀರು ಹಾಕಿ ಹೋದ್ರ ನಮಗೆ ಶ್ರೇಯಸ್ಸಲ್ಲ. ನಾ ಹೇಳ್ತೀನಿ ನೋಡ್ತಮ್ಮ. ಹಾಂ, ನಿನ್ನ ಹೆಂಡತಿ ಮಾತು ಕೇಳಿ ನೀನು ಆಕಿ ದಾರಿನ ಹಿಡಿಬೇಡ, ಒಂದಿಟ್ಟು ಸುದ್ದಂದ ದಾರಿಯಾಗಿರು. ನಾನು ಹೇಳಬಾರ್ದು ಹೇಳಬಾರ್ದು ಅಂತೇಳಿ ಭಾಳ ದಿನ ಆತು ನೋಡಕತ್ತು, ಇದು ಹೆಚ್ಚ ಹಾಕತ್ತಪ್ಪ ನಿಮ್ದು. ಆಕೆ ಒಟ್ಟ ಕಡಿವಾಣ ಹಾಕವಲ್ಲಿ ನೀನು. ಮಕ್ಳಿಗೂ ನೋಡು, ಹಾಂ ಸುಳ್ಳು ತಗುಲು ಕಲ್ಸಕತ್ತಾಳ ನೋಡು. ಅವು ಅದ ದಾರಿ ಹಿಡ್ತಾವ ಮಕ್ಕಳು, ನಾ ಏನು ಕಲಿಸ್ತೀವಿ ಅದನ್ನ ಕಲ್ಕೊಂತಾವ ಮಕ್ಕಳು. ತಾನು ಬೇಕಿ ಹದಗೆಟ್ಟು ಹೈದ್ರಾಬಾದ್ ಆಗೋಳಕ ಮಕ್ಕಳು ಹದಿಗೆಡ್ತಾಳ ನೋಡಕ್ಕಿ.
ಇಲ್ಲಿ ತಡಿ ಬೇ, ಆಕಿಗೆ ಐತಿ ಇವತ್ತ, ತಡಿ ತಡಿ ಐತಿ. ಯವ್ವ ನೀನು ಅರಿಬಿ ಪರ್ಬಿ ಕಟ್ಕೊ ನಡಿ, ಇನ್ನು ಗೌಡ್ರು ಬರೋ ಹೊತ್ತಾತ. ಈಕಿಗೆ ಒಂದಿಟ್ಟು ಪಾಠ ಕಲಿಸಿ ಹೊರಗೆ ಕರ್ಕೊಂಬರ್ತೀನಿ ನಾನು, ನಡಿ ನೀನು.
ನೋಡಪ್ಪ, ಮನೆಗೆ ಮಂದಿ ಬಂದಾಗ ಬಡಿದು ಹೊಡಿದು ಮಾಡಕ್ಕೆ ಹೋಗ್ಬೇಡ. ಹಾಂ, ಆಕೆ ಮರ್ಯಾದೆ ತೆಗಿಯಕ್ಕೆ ಹೆಸಿಲ್ ನಿನ್ನ ಹೆಂಡತಿ ಕಡೆ ಕಂಗಳಕ್ಕೆ ನಿಂತು ಬಿಡು ಆಕಿ ಲಬ ಲಬ ಹೋಗ್ಕೊಂತ. ಆಕೆಗೆ ಯಾರು ಇಲ್ಲಾರ್ದ ಮಣ್ಣೆ ಕಲಸು. ನಾನು ಎಷ್ಟು ತಿದ್ದಿ ಬುದ್ಧಿ ಹೇಳಿನ್ಯಾ, ಬುದ್ಧಿ ಕಲ್ಕುನು ಜನ್ಮನ ಅಲ್ಲಪ್ಪ. ಅವ್ರವ್ನ ಗತಿನ ಐತಿದು. ಯಾವ ನೋಡಿದ್ರು ಆಸೆದ್ದು ಘನ ದರಿದ್ರ ಆಸೆದ್ದೈತಪ್ಪ ಇದು.
ಯವ್ವ ನನಗೂ ಸಾಕಾಗ್ಬಿಟ್ಟತ್ ಬಿ, ಕೈಗಾದ ಕೈಗಾದ, ನೀ ನಡಿ ಹೊರಗೆ ಬರ್ತೀನಿ, ಆಕಿನ ಸುದ್ದಿ ಮಾಡಿ ಕರ್ಕೊಂಬರ್ತೀನಿ ನಡಿ. ಸುಮ್ಮನೆ ಏನು ಮಾಡಕತ್ತಿ ಬಾ.
ಬಂದೀನ್ರಿ. ಊಟ ಕೊಡ್ಲೇನ? ಪಾರವರು ಹೊಂಟ್ರ ಮತ್ತು ಲಗು ಲಗು ಊಟ ಮಾಡಿಬಿಡ್ರಿ ನೀವು. ಅವರು ಹೊಂಡು ಬಂದಾಗ ಊಟ ಮಾಡಿ ಸರಿ ಅನ್ಸಂಗಿಲ್ಲ.
ಪಾರವನ್ ಕಡೆ ರೊಕ್ಕ ಇಸ್ಕೊಂಡಿಲ್ಲ?
ಯಾರ? ನಾನು ಇಲ್ಲ, ನಾ ಯಾಕೆ ರೊಕ್ಕ ಇಸ್ಕೊಲಿ? ಅಲ್ಲ, ಮೊನ್ನೆ ಅಷ್ಟೆಲ್ಲ ತಂದ. ಇಲ್ರಿ, ನಾ ಇಸ್ಕೊಂಡಿಲ್ಲ.
ನೀ ಹಿಂಗೆ ಹೇಳಿದ್ರೆ ಕೇಳಂಗಿಲ್ಲ, ತಡಿ ಐತಿ ನಿಂದು.
ಅಯ್ಯೋ, ಇವ್ರು ಯಾಕೆ ಬುಡಿಗೆ ತೊಗೊಳಕತ್ರಿ? paaru ಹೇಳಿಲ್ಲ ಏನು ಮತ್ತೆ? ಹಂಗಿಲ್ಲ ಹೇಳಂಗಿಲ್ಲ. ಎಲ್ಲಿ ನನ್ನ ಮಗಳು ಬಾಯಿಗೆ ಬಿಟ್ಲೇನು? ಅಯ್ಯೋ, ಬಾಯಿ ಬಿಟ್ರೆ ಇವ್ರು ಬಾಯಿ ಹೆಂಗೆ ಮುಟ್ಟಿಸ್ಬೇಕನ್ನೋ ಗೊತ್ತೈತಾ? ಯಾರು ಹೇಳಿದ್ರು ನಿಮಗೆ? paaru ಅಂದ್ಲನ?
ಯಾರು ಹೇಳೋದು ಮುಖ್ಯ ಅಲ್ಲ, ಕರೆ ಏನ ಸುಳ್ಳ ಕರೆ ಹೇಳು.
ನಾಟಕ ಮಾಡಿ ಇಸ್ಕೊಂಡೆ. ಮತ್ತು ಇನ್ನೇನು ಹಂಗೆ ಬಿಟ್ರೆ ಬಿಟ್ಟ ಹೋಗುತ್ತೆ. ನಿಮ್ಮ ತಂಗಿ ಸರೋಜ್ ನೋಡ್ರಿ ನಾಟಕ ಮಾಡಿ ಕೆತ್ತ ರೊಕ್ಕ ಇಸ್ಕೊಂಡ್ಲು. ಅದಕ್ಕೆ ನಾನು ನಾಟಕ ಮಾಡಿ ರೊಕ್ಕ ಇಸ್ಕೊಂಡೆ. ಎಟ್ಟಕೊಂಡು ಕೊಟ್ಲ ನಿಮ್ಮ ತಂಗಿ. ಯಾವ ಬಿಡ್ರಿ, ನನ್ನದು ಕುಡಿಯಕತ್ತೀರಿ ನೀವು. ಯಾವ ಬಿಡ್ರಿ,
ಇವತ್ತು ನೀನು ಉಳ್ಸಂಗಿಲ್ಲ, ಹೊಟ್ಟಿಗೆ ಏನು ತಿಂತೀನಿ ನೀನು? ಪಾಪ ಪಾರವ್ ಮನೆಗೆ ಬಂದು ಹೆಜ್ಜೆ ಇಡಕ್ಕಿಲ್ಲ, ಅರಿಬಿಲ್ಲ ಅಂತೇಳಿ ಹುಡುಗರಿಗೆ ಆ ಹೇಳಿಸಿ ಅರಿಬಿ ತರಿಸಿದಿ, ಆಕಿ ಕಡೆ ರೊಕ್ಕ ಇಸ್ಕೊಂಡು. ಈಗ ನೋಡಿದ್ರ ಮತ್ತೆ ರೊಕ್ಕ ಇಸ್ಕೊಂಡಿಯ, ಹೊಟ್ಟಿಗೆ ಏನು ತಿಂತೀನಿ ನೀನು? ಹಾಂ, ಎಷ್ಟದು ಇಸ್ಕೊಳೋದು? ನನ್ನ ಮರ್ಯಾದೆ ತೆಗಿಯಾಕಂತ ನನಗೆ ಜೋಡಾಗಿ ನೀನು.
ಯಾವ ಬಡಿಬೇಡ್ರಿ, ನಿಮ್ಮ ಕಾಲು ಮುಗಿತೀನಿ. ಅಲ್ಲ ರೀ, ನಾನೇನು ತಪ್ಪು ಮಾಡೀನಿ? ಅಲ್ಲ, ಮತ್ತು ಹಿಂಗೆ ಹೇಳಿಸ್ಕೊಂಡ್ರೆ ಸುಳ್ಳು ತಗಲು ಹೇಳಿಸ್ಕೊಂಡ್ರೆ ರೊಕ್ಕ ಕೊಡ್ತಾಳೆ ಆಕಿ. ಇಲ್ಲ ಕೊಡ್ತಾರನು? ನಾನು ಯಾರ್ದಾರ ಮನೆ ತುಂಬಿ ನಾನು ನಿಮ್ಮ ಮಕ್ಕಳಿಗೆ ಜನ ತಗೋಬೇಕಂತೇಳಿ ಇಸ್ಕೊಂಡಿನಿ, ಸುಳ್ಳು ಹೇಳಿ ಏನು ತಪ್ಪಾತು?
ಅವರಾಗಲೇ ಪ್ರೀತಿಯಿಂದ ಕೊಡ್ಬೇಕು, ನಾವು ಕಿತ್ಕೊಂಡು ತಿನ್ನೋದಲ್ಲ. ನಿನಗೆ ಎಷ್ಟು ಸಲ ಹೇಳೀನಿ, ಅವ್ರು ಅವರು ಎಷ್ಟೆಲ್ಲ ಮಾಡ್ಯಾರ ನಮಗೆ, ಅದನ್ನು ಮತ್ತೆ ನಿನ್ನ ದುರಾಸೆ ಕಡಿಮೆ ಆಗಿಲ್ಲಲ್ಲ.
ಯಾವ ಹೊಡಿಬೇಡ್ರಿ, ನಿಮ್ಮ ಕೈ ಮುಗಿತೀನಿ.
ಏನೋ ಕೇಳ್ಬಿಟ್ಟೆ, ಇನ್ನೊಮ್ಮೆ ಕೇಳಂಗಿಲ್ಲ ತಗೋ. ಮತ್ತೆ ಅದ ನಿಮ್ಮ ಸದಸ್ಯ ಕೇಳಿದ್ರೆ ನಡೀತೈತನ?
ಆಕಿದ ಆಕಿ ಹಿಂಬಾಲ, ನಾ ನಿಂದ ಕೇಳಾಕತ್ತಾನೆ, ನೀ ಉತ್ತರ ಕೊಡು. ನೀ ಎದಕ್ಕಿನ ರೊಕ್ಕ ಕೇಳಿದಿ? ಮತ್ತ ನೀ ಕೇಳೋದಲ್ದ ಹುಡುಗರ್ನು ಕೇಳ್ಸಕತ್ತೀಯನ? ನಿನ್ನಿಂದ ನನ್ನ ಮಕ್ಕಳನ್ನು ಹಾಳಾಕತ್ತಾರ. ಮಕ್ಕಳು ಈ ಸತಿಕರ ಸುಳ್ಳು ತಗಲು ಕಲ್ಸಕತ್ ಬಿಟ್ಟಿ ನೀನು. ನಾ ಹೇಳ್ತೇನೆ ನೋಡು, ಇನ್ನೊಂದ್ ಸತಿ ಹಿಂಗೇನಾರ ಮಕ್ಕಳಿಗೆ ಆ ಸುಳ್ಳು ಹೇಳುದು ತಗಲು ಹೇಳುದು ಹೇಳ್ಕೊಟ್ಟೆ ಅಂದ್ರೆ ನೋಡಿಲ್ಲ, ಮನಿ ಬಿಟ್ಟ ಹೊರಗೆ ಹಾಕಿನಿ ನೀನು. ಇನ್ನೇನ್ ಪಾರವನ ಕೈಲಿಂದ ರೊಕ್ಕ ಏನಾರ ಕೇಳಿದಿ ಮತ್ತೆ ಐತ್ ನಿಂದ. ಹಂಗಿತ್ತಂದ್ರೆ ಮನಿ ಬಿಟ್ಟು ಹೋಗು. ನಾ ಇನ್ನೊಬ್ಬಕಿನ ಲಗ್ನ ಹಾಕಿನಿ, ನೀನಂತ ದುರಾಸೆ ಹೆಣ್ಣ ಬೇಡ ನನಗೆ. ನನಗೂ ಇದು ಸಾಕಾಗೋತು, ಏನೋ ಇರ್ಲಿ ಇರ್ಲಿ ಅಂತ ಮರ್ಜಿಕಾದ್ರ ನಿಂದ ಹೆಚ್ಚ ಆಗ್ಬಿಟ್ಟತಿ ದುರಾಸೆ.
ಯವ್ವ ನಿಮ್ಮ ಕಾಲು ಹಿಡ್ಕೊಂತೀನಿ ಬಡಿಬೇಡ್ರಿ, ನಿಮ್ಮ ಕೈ ಹಿಡ್ಕೊಂತೀನಿ ಬಡಿಬೇಡ್ರಿ, ಇನ್ನೊಮ್ಮೆ ಅಂತ ತಪ್ಪು ಮಾಡಂಗಿಲ್ರಿ. ಯವ್ವ ಬಡಿಬೇಡ್ರಿ, ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬಿಡ್ರಿ, ನಿಮ್ಮ ಕಾಲು ಮುಗಿತೀನಿ. ಏ ತಮ್ಮ, ಬಡದು ಸಾಯ್ ಹೊಡೆದು ಬಿಡು. ಏಪ್ಪ, ಏನು ಕಿನ್ನರ್ ಮಾಡಿ ಹುಡುಗಿಗೆ? ಅತ್ತೆಯಾರ ನೋಡ್ರಿ, ನನ್ನ ದನ ಬಡ್ದಂಗೆ ಬಡಕತ್ತಾರ. ನಾ ಏನು ತಪ್ಪು ಮಾಡಿದ್ದೇನೆ? ಯವ್ವ, ನೀ ತಪ್ಪು ಮಾಡಿದ್ರು ತಪ್ಪು ಮಾಡಿ ಅನ್ನಂಗಿಲ್ಲ. ನೀನು ದಾರಿ ತಪ್ಪೋದಲ್ದ ಮಕ್ಕಳು ದಾರಿ ತಪ್ಸಾಕತ್ತಿ ನೋಡು. ಒಂದಿಟ್ಟು ಹೇಳಿದ್ರೆ ತಿಳ್ಕೊ, ಚಂದಲ್ ತಂಗಿ ಅದು. ಅತಿ ದುರಾಸೆ ಒಳ್ಳೇದಲ್ಲ ನೋಡು. ಏನು ಕೊಡ್ತಾರ ಕೊಡ್ತಾರ ಅಂತೇಳಿ ಹಂಗ ಕೇಳೋದ ಕೇಳೋದನ ಚಂದ ಇರ್ತತನ ಅದು. ಯಾರ ಮನೆನಾರ ಆಗಲಿ ಹೊರಗ್ನಾರ ಆಗಲಿ ಕೊಡ್ತಾರಂತೆ ಕೈ ಒಡ್ಡಬಾರ್ದು. ದೇವ್ರು ದುಡಿಯಾಕಂತ ಯಾರ ಕೈ ಕೊಟ್ಟಾನಿಲ್ಲ, ದುಡಿಬೇಕು ತಿನ್ಬೇಕು. ಅದು ಬಿಟ್ಟು ಕೊಡ್ತಾರ ಬಾ ಅಂತೇಳಿ ಮೂರು ಹೊತ್ತು ಅವ್ರನ್ನ ಕೊಡ್ರಿ ಕೊಡ್ರಿ ಅಂತ ಕೇಳೋದನ ಸಣ್ಣಾರ ಆಗಬಾರ್ದು. ನಾ ಹೇಳ್ತೀನಿ ನೋಡು, ನೀ ಸಣ್ಣಾರಾಗೋದಲ್ದ ಮಕ್ಳಿಗೂ ಅದ ಬುದ್ಧಿ ಕಲ್ಸಕತ್ತಿ. ತಮ್ಮ ಹೋಗ್ಲಿ ಬಿಡು. ನಾನು ತಪ್ಪಾಗೈತ್ರಿ ಅತ್ತಿ. ಹೋಗ್ಲಿ ಬಿಡು ತಮ್ಮ, ಮತ್ತೆ ಬಡ ಬಿಡು, ಎಲ್ಲಾರು ಬಿಡು, ಸತ್ಗೆ ಬಿಡು. ತಪ್ಪಾಗೆ ತಂದಾಳ, ಈ ಮುಗಿಸ್ಬಿಡು ಇಷ್ಟಕ್ಕೆ. ಮತ್ತೆ ಪಾರವ್ರ ಕಿವಿ ಬಿತ್ತ ಚಂದ ಇರಂಗಿಲ್ಲ. ಗೌಡ್ರು ಬಂದ್ರು. ಇನ್ನು ಮುಗಿಸ್ರಿ ಇನ್ನು ಇಬ್ರು ಗಂಡ ಐತಿ ನೋಡು. ಸುಮ್ಮ ನಾ ಹೇಳ್ತೀನಿ, ಚಂದಾಗಿರು, ಮಕ್ಕಳಿಗೆ ಚಂದನ್ ಪದ್ಧತಿ ಕಲ್ಸು. ಮಕ್ಕಳಿಗೆ ನಾವು ಏನು ಕಲಿಸ್ತೀವಿ ಅದನ್ನ ಕಲಿತಾವು. ಇವತ್ತಿನ ದಿನ ಸಣ್ಣ ಸುಳ್ಳು ಹೋಗಿ ಮುಂದೆ ಅವು ದೊಡ್ಡರಾಗಿಂದ ದೊಡ್ಡ ಸುಳ್ಳು ಹೇಳ್ತಾರ ಅವರು. ಮುಂದೆ ಬಾಳಿ ಬದುಕಬೇಕಾದ ಮಕ್ಕಳು, ಹಾಗೆಲ್ಲ ಕಲಿಸ್ಕೊಡ್ಬಾರ್ದು ಮಕ್ಕಳಿಗೆ.